ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to YouTube channel Usha lifestyle. ಬನ್ನಿ ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ರೀ. ಇವತ್ತು ಗುರುವಾರದ ಲಾಗ್ ರೀ ಇದು. ಪೂಜೆ ಎಲ್ಲನೂ ಮುಗೀತ್ರು. ಮುಗಿಸ್ಕೊಂಡು ಇವಾಗ ಹೊರಗಡೆ ಬಂದು ನೋಡಿದರೆ ಇನ್ನೂ 8:30 ಆದರೂ ನೋಡಿರಿ ಇಷ್ಟೊಂದು ಮಂಜಿದೆ ರೀ, ಇಷ್ಟೊಂದು ಮಂಜು ಮಂಜಾಗಿದೆ ರೀ. ನೋಡೋಕೆ ತುಂಬ ಚೆನ್ನಾಗಿರಿ. ಅದ್ರ ಚಳಿ ಮಾತ್ರ ತುಂಬ ಇದೆ ರೀ ಹುಳಿಯಾರಲ್ಲಿ ಮಾತ್ರ. ಎಷ್ಟೊಂದು ಚಳಿ ಇಳಿದೆ ನೋಡಿರಿ. ಗಿಡ ಸತ ಅಷ್ಟೊಂದು ಕ್ಲಿಯರಾಗಿ ಕಾಣಿಸ್ತಿಲ್ಲ. ಇನ್ನು ಟೆರೆಸ್ ಮೇಲೆ ಹೋದ್ರಂತೂ ತುಂಬಾ ಚಳಿ ಇದೆ ರೀ. 8:30 ಆದ್ರೂ ಹೀಗೆ ಇದೆ ನೋಡಿರಿ. ಆಮೇಲೆ ಸೂರ್ಯನೂ ಬಂದಿದ್ದಾನೆ ರೀ, ಆದರೂ ಮಂಜಿನ್ನೂ ಹೋಗಿಲ್ಲ ನೋಡಿರಿ. ನಮ್ಮ ಚಾರು ನೋಡಿರಿ ಹೊರಗೆ, ನಮ್ಮ ಚಾರು ಬಾಗಿಲಿಗೆ ಹಾಕಿರೋ ರಂಗೋಲಿನ ಆಟ ಆಡ್ತಾ ಇದ್ದಾರೆ ನೋಡಿರಿ. ಅದನ್ನು ಒಂಚೂರು ರಂಗೋಲಿ ಬಿಡಂಗಿಲ್ಲ ರೀ, ಅವರು ಕೆಡಿಸ್ತಾ ಇರ್ತಾರೆ. ಇಲ್ಲಿ ಒಳಗಡೆ ಬಂದು ನೋಡಿರಿ ಅಡುಗೆ ಮನೆಗೆ. ಇಲ್ಲಿ ಇವತ್ತು ಶೇಂಗಾ ಸಾರು ಮಾಡ್ಬೇಕಂತಂದು ಟೊಮೊಟೊ ಎಲ್ಲನೂ ಹುರಿದು ರೆಡಿ ಮಾಡಿಟ್ಟಿದ್ದಾರೆ ರೀ ನಮ್ಮ ಅಕ್ಕ ಇಲ್ಲಿ ಎಲ್ಲನೂ. ನಾನಿವಾಗ ಸಾಂಬಾರಾಗೆ ರೆಡಿ ಮಾಡ್ತಾಯಿದ್ದೀನಿ ನೋಡಿರಿ. ನಾವು ಯಾವ ಥರ ಸಾಂಬಾರು ಮಾಡ್ತೀವಿ ಅಂತಂದು ನೋಡೋಣ ಬನ್ನಿರಿ. ನಾನಿವಾಗ ಜಾರಿಗೆ ಶೇಂಗಾ ಹುರಿದಿಟ್ಕೊಂಡಿರೋ ಸೊಪ್ಪಿ ಸುಲ್ಕೊಂಡು ಹಾಕಿದ್ದೀನಿ ರೀ. ಶೇಂಗಾ ಕಾಳು, ಆಮೇಲೆ ಬೆಳ್ಳುಳ್ಳಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಆಮೇಲೆ ಟೊಮೊಟೊನ ಎಣ್ಣೆ ಹಾಕಿ ಹುರಿದಿರೋದ್ರಿ. ಅದು ಮೇಲೆ ಸಿಪ್ಪೆನ ತೆಗೆದು 2 ಟೊಮೊಟೊನ ಹಾಕ್ಕೊಂಡಿದ್ದೀನಿ ರೀ. ಅದಕ್ಕೆ ಸ್ವಲ್ಪ ಅರಿಶಿನ ಜೀರಿಗೆನ ಹಾಕ್ಕೊಂಡಿದ್ದೀನಿ ರೀ. ಜೀರಿಗೆ, ಅರಿಶಿನ, ಆಮೇಲೆ ಕಾಳುಮೆಣಸು ಹಾಕ್ಕೊಂಡಿದ್ದೀನಿ ನೋಡಿರಿ. ಇಲ್ಲಿ ಕಾಳುಮೆಣಸು ಜೀರಿಗೆ ತುಂಬ ಒಳ್ಳೆಯದು ರೀ. ಆಮೇಲೆ ಇಲ್ಲಿ ಸಾಂಬಾರು ಪುಡಿನ 1 ಸ್ಪೂನ್ ಹಾಕ್ಕೊಂಡಿದ್ದೀನಿ ನೋಡಿರಿ. ನಾನು ಸ್ವಲ್ಪ ಮಾಡ್ತಾಯಿದ್ದೀನಿ ರೀ. ನೀವು ಏನು ಎಷ್ಟು ಮಾಡ್ತೀರಿ ನೋಡಿರಿ, ಆ ಕ್ವಾಂಟಿಟಿ ನೋಡಿಕೊಂಡು ಹಾಕೋರಿ. ನಾನು ಇವಾಗ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ ರೀ. ಎಣ್ಣೆ ಕಾಯ್ತು ರೀ. ಇವಾಗ ಸಾಸಿವೆ ಜೀರಿಗೆ ಹಾಕ್ಕೊಂಡಿದ್ದೀನಿ ರೀ. ಹಾಕ್ಕೊಂಡ್ಬಿಟ್ಟು ಇವಾಗ ಸ್ವಲ್ಪ ಕರಿಬೇವು ಬೆಳ್ಳುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಬೇಕ್ರಿ ಎಣ್ಣೆಲಿ. ಹಸಿ ವಾಸನೆ ಎಲ್ಲನೂ ಹೋಗ್ಬೇಕ್ರಿ ಬೆಳ್ಳುಳ್ಳಿದು. ನಾನು ಜಾರಿಗೆ ಖಾರದ ಪುಡಿನ ಹಾಕ್ಕೋಬೋದಿತ್ತು, ಹಾಗೂ ಬರುತ್ತೆ ಹಿಂಗೂ ಬರುತ್ತೆ. ನಾನಿವಾಗ ಎಣ್ಣೆಗೆ ಕಲರ್ ಬರಲಿ ಅಂತಂದ್ರೆ ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ ನೋಡಿರಿ. ಎಣ್ಣೆ ಒಳಗೆ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟಿದ್ವಲ್ಲ ರೀ, ಅದಕ್ಕೆ ಹಾಕ್ಕೊಂಡು ಇವಾಗ ಮಿಕ್ಸಿನ ಮಾಡಿದ್ವಲ್ಲ ರೀ, ಶೇಂಗಾನ ಎಲ್ಲನೂ ಮಿಕ್ಸಿ ಮಾಡಿದ್ದದನ್ನು ಡೈರೆಕ್ಟಾಗಿ ಎಣ್ಣೆ ಒಳಗಡೆ ಹಾಕಿದ್ದೀನಿ ರೀ. ಇವಾಗ ನಮ್ಗೆ ರುಚಿ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ ರೀ. ಹಾಕ್ಕೊಂಡ್ಬಿಟ್ಟು ಇವಾಗ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ ರೀ. ಟೊಮೊಟೊಲ್ಲಿ ಹುಣಸೆ ಒಂದೊಂದು ಹುಳಿ ಇರಂಗಿಲ್ಲ ರೀ ಟೊಮೊಟೊ, ಹಾಗಾಗಿ ಹುಳಿ ಇದ್ದಿಲ್ಲ ರೀ. ನಾನು ಸ್ವಲ್ಪ ಹುಣಸೆಹಣ್ಣಿನ ರಸ ಹಾಕ್ಕೊಂಡಿದ್ದೀನಿ ರೀ. ಸ್ವಲ್ಪ ಬೆಲ್ಲನ ಹಾಕ್ಕೊಂಡಿದ್ದೀನಿ ರೀ. ಬೆಲ್ಲ ಹಾಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ರೀ. ಹಾಗಾಗಿ ಸ್ವಲ್ಪ ಬೆಲ್ಲನ ಹಾಕ್ಕೊಂಡಿದ್ದೀನಿ ನೋಡಿರಿ. ಇಲ್ಲಿ ಬೆಲ್ಲ ಹಾಕ್ಕೊಂಡ್ರೆ ಉಪ್ಪು ಖಾರ ಹುಳಿನ ಬ್ಯಾಲೆನ್ಸ್ ಮಾಡ್ತೈತೆ ರೀ, ಚೆನ್ನಾಗಿ ಅನ್ಸುತ್ತೆ ರೀ ಸಾರು. ಹಾಗಾಗಿ ಈ ಕಡೆ ಚೌಳಿಕಾಯಿನೂ ಇವು ನಮ್ಮ ಗಿಡದಲ್ಲೇ ಆಗಿರೋದು ರೀ, ಮನೆ ಹತ್ತಿರ ಹಾಕಿದ್ದೀವಲ್ಲ ರೀ, ಹಾಗಾಗಿ ಚೌಳಿಕಾಯಿ ಆಗಿದ್ವು ರೀ. ಅವನು ಹರಿದು ಸೋಸಿ ಇವಾಗ ಅದನ್ನ ಹುರಿದಿಟ್ಟಿದ್ದೆ ರೀ ನಮ್ಮ ಅಕ್ಕಾರು. ನಾನು ಇವಾಗ ಪಲ್ಯನ ಮಾಡ್ತಾಯಿದ್ದೀನಿ ನೋಡಿರಿ. ಚೆನ್ನಾಗಿ ಎಣ್ಣೆಯಲ್ಲಿ ಹುರ್ಕೊಂಡಿದ್ದೀವಿ ರೀ. ಹುರ್ಕೊಂಡ್ಬಿಟ್ಟು ಇವಾಗ ನಾವು ನಮ್ಮ ಉತ್ತರ ಕರ್ನಾಟಕ ಸೈಡು ಹೀಗೇನೆ ಜಾಸ್ತಿ ಮಾಡೋದು ನಾವು ಪಲ್ಯನ. ಅದಕ್ಕೆ ನಾನಿವಾಗ ಒಂದು ಸ್ವಲ್ಪ ಹುಣಸೆಹಣ್ಣು, ಹಸಿ ಖಾರ, ಆಮೇಲೆ ಅರ್ಶಿನ ಪುಡಿ, ಆಮೇಲೆ ಇದನ್ನು ಹಾಕ್ಕೊಂಡಿದ್ದೀನಿ ರೀ, ಗುರೆಳ್ಳು ಪುಡಿ ರೀ. ಇದು ಪಲ್ಯಕ್ಕೆ ಬರುತ್ತಂತಂದು ಮುಂಚೆನೇ ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀವಲ್ಲ ರೀ, ಅದು ಏನಾಗಲ್ಲ ರೀ. ಗುರೆಳ್ಳು ಪುಡಿ, ಉಪ್ಪು, ಒಂದು ಸ್ವಲ್ಪ ಬೆಲ್ಲನ ಹಾಕ್ಕೊಂಡಿದ್ದೀನಿ ರೀ. ಹಾಕ್ಕೊಂಡು ಇವಾಗ ಎಲ್ಲನೂ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡಿದ್ಮೇಲೆ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ರೀ. ಮಿಕ್ಸ್ ಮಾಡಿಟ್ಕೊಂಡು ಆಮೇಲೆ ಎಣ್ಣೆ ಡೈರೆಕ್ಟ್ ಒಗ್ಗರಣೆ ಕೊಡೋದು ಅಷ್ಟೇ ರೀ. ಇದನ್ನು ನಮ್ಮ ಕಡೆ ಜಾಸ್ತಿ ಉತ್ತರ ಕರ್ನಾಟಕ ಸೈಡ್ ಪಲ್ಯ ಜಾಸ್ತಿ ಇದೇ ಥರನೇ ಮಾಡೋದು ನೋಡಿರಿ. ಇಲ್ಲಿ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ ರೀ. ಇಟ್ಕೊಂಡು ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ ರೀ. ಅದಕ್ಕೆ ಎಣ್ಣೆನ ಹಾಕ್ಕೊಂಡ್ಬಿಟ್ಟು ಎಣ್ಣೆ ಎಲ್ಲನೂ ಕಾದ್ಮೇಲೆ ಸಾಸಿವೆ, ಜೀರಿಗೆ ಹಾಕ್ಕೊಂಡಿದ್ದೀನಿ ರೀ. ಹಾಕ್ಕೊಂಡ್ಬಿಟ್ಟು ಇಲ್ಲಿ ಕರಿಬೇವು, ಈರುಳ್ಳಿನ ಹಾಕ್ಕೊಂಡಿದ್ದೀನಿ ರೀ. ಹಾಕ್ಕೊಂಡ್ಬಿಟ್ಟು ಅದು ಚೆನ್ನಾಗಿ ಬಾಡಿಸ್ಬೇಕ್ರಿ. ಈರುಳ್ಳಿ ಎಲ್ಲನೂ ಬ್ರೌನ್ ಕಲರು ಬರ್ಬೇಕು ರೀ. ಬಂದಮೇಲೆ ಇಲ್ಲಿ ಎಲ್ಲನೂ ಮಿಕ್ಸ್ ಮಾಡಿ ಕಲಸಿಟ್ಟಿದ್ವಲ್ಲ ರೀ ಚೌಳಿಕಾಯಿ ಪಲ್ಯಕ್ಕೆ, ಇವಾಗ ಡೈರೆಕ್ಟ್ ಎಣ್ಣೆ ಒಳಗಡೆ ಹಾಕಿ ಫ್ರೈ ಮಾಡೋದು ಅಷ್ಟೇ ನೋಡಿರಿ. ನೀರು ಹಾಕಿದರೆ ಅಷ್ಟೊಂದು ಚೆನ್ನಾಗಿ ಅನ್ಸಂಗಿಲ್ಲ ರೀ. ನಿಮ್ಗೆ ನೀರು ಬೇಕಾದರೆ ಹಾಕ್ಕೋಬೋದು ರೀ. ನಾನು ಸ್ವಲ್ಪ ಕಲಸಿರ್ತೀವಲ್ಲ ರೀ ಆ ಪ್ಲೇಟಲ್ಲಿ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಅಳಗ್ಯಾಡಿಸಿ ಹಾಕ್ಕೊಂಡಿದ್ದೀನಿ ರೀ. ಸ್ವಲ್ಪ ನೀರನ್ನು ಹಾಕಿದ್ದೀನಿ ರೀ, ಸ್ವಲ್ಪ ಸ್ವಲ್ಪ, ಅಂದ್ರೆ ಅದು ಕುದಿಬೇಕಲ್ರಿ, ಹಾಗಾಗಿ ಹಾಕ್ಕೊಂಡಿದ್ದೀನಿ ನೋಡಿರಿ. ನಿಮ್ಗೆ ಜಾಸ್ತಿ ನೀರು ಬೇಕಾದ್ರೆ ಹಾಕೋರಿ. ಒಬ್ಬೊಬ್ಬರು ಹಣ್ಣು ಜೊತೆಗೆ ಈಗ ಹಾಕೋ ತಿಂತೀನಂದ್ರೆ ಜಾಸ್ತಿ ಹಾಕೋರಿ ನೀರು. ನಾನು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ ನೋಡಿರಿ. ನಾನು ರೊಟ್ಟಿಗೆ ಮಾಡ್ತಾಯಿದ್ದೀನಿ ರೀ ಪಲ್ಯ. ಇದನ್ನು ತುಂಬ ಚೆನ್ನಾಗಾಗುತ್ತೆ ನೋಡಿರಿ. ನೀವು ಒಂದ್ಸರಿ ಈ ಥರ ಹುರ್ದು ಮಾಡಿರಿ. ಒಂದು ಒಬ್ಬೊಬ್ಬರು ಕುಕ್ಕರಿಗೆ ಹಾಕಿ ಹಾಗೂ ಮಾಡ್ತಾರೆ ರೀ. ಹುರಿದು ಮಾಡಿದ್ರೇ ಚೆನ್ನಾಗಿ ಅನ್ಸುತ್ತೆ ನೋಡಿರಿ. ಆ ಕಡೆಗೆ ಒಗ್ಗರಣೆ ಕೊಟ್ಟು ಆ ಕಡೆ ಸೈಡು ಪಲ್ಯನ ಇಟ್ನೆ ರೀ. ಈ ಕಡೆಗೆ 9:30ಗೆ ಅಲ್ರಿ, ಬೆಳಗ್ಗೆ ಬೇಗ ಬೇಗ ಟೈಮ್ ಆಗ್ತಾ ಇರ್ತೈತೆ ರೀ. ಹಾಗಾಗಿ ನಾನು ಈ ಕಡೆಗೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ ನೋಡಿರಿ. ಉಪ್ಪಿಟ್ಟೆಲ್ಲನೂ ಚೆನ್ನಾಗಿ ಹುರಿದು ಸೈಡಿಗೆ ಇಟ್ಕೊಂಡಿದ್ದೀನಿ ರೀ, ಮುಂಚೆನೇ ಇಟ್ಕೊಂಡಿದ್ನಿ. ಇವಾಗ ನಾನು ಆ ಕಡೆ ಪಲ್ಯನೂ ಬೇಯ್ತೈತಿ, ಈ ಕಡೆ ಉಪ್ಪಿಟ್ಟು ಆಗ್ತೈತೆ ಅಂತಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು, ಎಣ್ಣೆ ಎಲ್ಲನೂ ಕಾದ್ಮೇಲೆ ಕಡಲೆಬೇಳೆ, ಉದ್ದಿನಬೇಳೆನ ಹಾಕ್ಕೊಂಡಿದ್ದೀನಿ ನೋಡಿರಿ ಉಪ್ಪಿಟ್ಟಿಗೆ. ಹಾಕೊಂಡ್ಮೇಲೆ ಇವಾಗ ಈರುಳ್ಳಿ, ಕರಿಬೇವನ್ನ ಹಾಕ್ಕೊಂಡು ಆಮೇಲೆ ಹಸಿ ಮೆಣಸಿನ್ಕಾಯಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ಹಸಿ ವಾಸನೆನ ಎಲ್ಲನೂ ಹೋಗ್ಬೇಕ್ರಿ. ಮೆಣಸಿನ್ಕಾಯಿ ಎಲ್ಲನೂ ಚೆನ್ನಾಗಿ ಎಣ್ಣೆ ಒಳಗೆ ಫ್ರೈ ಆಗ್ಬೇಕ್ರಿ. ಆದಮೇಲೆ ಸ್ವಲ್ಪ ಇವಾಗ ನೀರು ಹಾಕ್ಕೊಂಡು ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿನ ಇದೀನಿ ನೋಡಿರಿ. ಪಲ್ಯ ಎಲ್ಲನೂ ಕುದ್ದೈತೆ ನೋಡಿರಿ. ಇವಾಗ ಗ್ಯಾಸ್ ಆಫ್ ಮಾಡಿದ್ನಿ ರೀ ಪಲ್ಯದ್ದು. ಆದಮೇಲೆ ಇಲ್ಲಿ ಅದಕ್ಕೆ ಇವಾಗ ಉಪ್ಪಿಟ್ಟಿನ ರವಾನ, ಉಪ್ಪಿಟ್ಟು ಕುದೀತಾ ಬಂತು ರೀ, ಇದು ಸಾರಿ ಹೆಸರು, ಅದನ್ನು ಉಪ್ಪು ನೋಡ್ಕೊಂಡ್ಬಿಟ್ಟು ಇವಾಗ ನಾನು ಉಪ್ಪು ಕರೆಕ್ಟ್ ಐತ್ರಿ, ಹಾಗಾಗಿ ರವಾನ ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿರಿ. ಉಪ್ಪಿಟ್ಟಿನ ಹೆಸರಿಗೆ ರವಾನ ಹಾಕಿದ್ದು ನೋಡಿರಿ. ಚೆನ್ನಾಗಿ ಹುರ್ಕೊಂಡ್ರೇ ಉಪ್ಪಿಟ್ಟು ಚೆನ್ನಾಗಿ ಬರುತ್ತೆ ರೀ. ಹುರಿಲಿಲ್ಲ ಅಂದರೆ ಅದೊಂಥರ ಚೆನ್ನಾಗಿ ಬರಂಗಿಲ್ಲ ನೋಡಿರಿ. ಇವಾಗ ಹಿಂಗೆ ಮಾಡಿದ್ರೆ ಉದುರು ಉದುರಾಗಿನೂ ಬರ್ತೈತಿ, ತುಂಬ ಚೆನ್ನಾಗಿ ಆಗುತ್ತೆ ನೋಡಿರಿ ಉಪ್ಪಿಟ್ಟು ಮಾತ್ರ. ಇವಾಗ ಅದನ್ನ ಪ್ಲೇಟ್ ಮುಚ್ಚಿ ಇಟ್ಬಿಡ್ತೀನಿ ರೀ. ಇಟ್ಬಿಟ್ಟು ಇವಾಗ ಇನ್ನೊಂದು ಸರಿ ಕೈ ಆಡಿಸ್ಕೊಂಡು ಒಂದು 10 ನಿಮಿಷ ಹಾಗೆ ಬಿಡ್ಬೇಕ್ರಿ. ಸ್ಲೋ ಇದರಲ್ಲೇ ಬಿಡ್ಬೇಕ್ರಿ ಉಪ್ಪಿಟ್ಟನ್ನು. ಉದುರು ಉದುರಾಗಿರುತ್ತೆ ರೀ, ತುಂಬ ಚೆನ್ನಾಗಿ ಅನ್ಸುತ್ತೆ ನೋಡಿರಿ. ಇವಾಗ 10 ನಿಮಿಷ ಬಿಟ್ಟು ಆಫ್ ಮಾಡ್ಬೇಕ್ರಿ ಉಪ್ಪಿಟ್ಟು. ಆಮೇಲೆ ಚೆನ್ನಾಗಿ ಅನ್ಸುತ್ತೆ ರೀ ಉಪ್ಪಿಟ್ಟು ಮಾತ್ರ. ಇವಾಗ ನಮ್ಮ ಮಾಮರು ಡ್ಯೂಟಿಗೆ ಹೋಗೋಕೆ ರೆಡಿಯಾಗಿದ್ರಿ. ನಮ್ಮ ವೈಷ್ಣವಿಗೆ, ನಮ್ಮ ಮಾಮರಿಗೆಲ್ಲರಿಗೂ ತಿಂಡಿ ಹಾಕಿ ಇದ್ದೀನಿ ನೋಡಿರಿ. ಇವಾಗ ಅವರು ತಿಂಡಿ ತಿಂದು 9:30ಗೆ ಅವ್ರದ್ದು ಸ್ಕೂಲ್ ಬತ್ರಿ, ಹಾಗಾಗಿ ಬಸ್ ಬರುತ್ತಲ್ವ, ಹಾಗಾಗಿ ಬೇಗ ಬೇಗ ಇಲ್ಲಿ ಉಪ್ಪಿಟ್ಟು ರೆಡಿ ಆಯ್ತು ನೋಡಿರಿ. ಉಪ್ಪಿಟ್ಟು ರೆಡಿ ಆದಮೇಲೆ ತಿಂಡಿನ ಹಾಕಿ ರೀ. ಇವಾಗ ತಿಂಡಿ ಎಲ್ಲನೂ ಎಲ್ಲದು ಆಯ್ತು ರೀ. ಆಗಿಬಿಟ್ಟು ಇಲ್ಲಿ ನಮ್ಮ ಮಾಮರು ಇವಾಗ ಡ್ಯೂಟಿಗೆ ಹೋಗೋಕೆ ರೆಡಿ ಹಾಕತ್ತಾರೆ ರೀ. ನೀರಿನ ಬಾಟ್ಲಿ ಎಲ್ಲ ತುಂಬಿಕೊಂಡು. ಇವತ್ತು ನಮ್ಮ ವೈಷ್ಣವಿದು ಸ್ಕೂಲ್ ಇಲ್ಲ ಅಂತ್ರಿ, ಹಾಗಾಗಿ ರಜಾ ಕೊಟ್ಟಿದ್ದಾರಂತ್ರಿ ಅವ್ರದ್ದು ಸ್ಕೂಲಲ್ಲಿ. ಇದಕ್ಕೆ ಹೋಗಿದ್ದಾರಂತ್ರಿ ಅವರು ಒನ್ ಡೇ ಟ್ರಿಪ್ಪಿಗೆ. ಇವಳು UKG ಅಲ್ರಿ, ಹಾಗಾಗಿ ಹೋಗಿಲ್ರಿ. ಅವಳಿಗೆ ಅವ್ರ ತಮ್ಮನಿಗೆ ಉಪ್ಪಿಟ್ಟು ತಿನ್ಸಾತಾಳೆ ನೋಡ್ರಿ. ಅವನಿಗೆ ಇನ್ನೂ ತಿನ್ನಿಸ್ಬೇಕು ನೋಡ್ರಿ, ಅವನಿಗೆ ಅಷ್ಟೇ ತಿನ್ನಕ್ಕೆ ಬರಲ್ರಿ. ಹಾಗಾಗಿ ಅವಳು ವೈಷ್ಣವಿ ತಿನ್ಸಾತಾಳ್ರಿ ನಮ್ಮ ಚಾರುಗ. ಇವತ್ತು ಸ್ಕೂಲ್ ಇಲ್ಲ ಮೇಲೆ ಇದ್ದಾಳ್ರಿ ನಮ್ಮ ವೈಷ್ಣವಿ, ಮಾಡ್ತಾ ಇದ್ದಾಳೆ ನೋಡ್ರಿ. ಇಲ್ಲಿ ನಮ್ಮ ಮಾಮಾರು ಡ್ಯೂಟಿಗೆ ಹೋದ್ರಿ. ಇಲ್ಲಿ ನಮ್ಮ ಮಾಮ ನಮ್ಮ ಅಕ್ಕಾರು ಮಧ್ಯಾಹ್ನ ಊಟಕ್ಕೆ ರೊಟ್ಟಿ ಮಾಡ್ತಾ ಇದ್ದಾರೆ ನೋಡ್ರಿ. ಜಿಗಿಟೆಲ್ಲನೂ ಹಾಕ್ಕೊಂಡಿದ್ದಾರೆ. ಹಾಕ್ಕೊಂಡ್ಬಿಟ್ಟು ಇವಾಗ ರೊಟ್ಟಿ ಮಾಡತ್ತಾರ ನೋಡ್ರಿ. ಹಾಳಿ ಇದಕ್ಕೆ ಸುತ್ಕೊಂಡ್ರೇನೆ ರೀ ರೊಟ್ಟಿ ಚೆನ್ನಾಗಿ ಬರೋದು. ಹಾಗೆ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ರೀ, ಆದರೆ ನಿಧಾನ ಆಗುತ್ತೆ. ಹಾಳಿ ಸುತ್ಕೊಂಡ್ರೆ ಬೇಗ ಬೇಗ ಮಾಡೋಕೆ ಬರುತ್ತೆ ರೊಟ್ಟಿನೂ ಎಲ್ಲನೂ. ಮಧ್ಯಾಹ್ನ ಊಟಕ್ಕೆ ಮಾಡತ್ತಾರ ರೀ ನಮ್ಮ ಅಕ್ಕಾರು ಇಲ್ಲಿ. ಹಾಳಿ ಹಾಕ್ಕೊಳಿಕಂದ್ರೆ ಈ ಲಟ್ಸು ಲತ್ತುಗುಣಿಗೆ ರೀ ಈ ಥರ ಫಾಸ್ಟಾಗಿ ಲಟ್ಸೋಕೆ ಬರೋದಿಲ್ಲ ನೋಡಿರಿ. ಅದಕ್ಕೆ ಹಾಳಿ ಹಾಕಿದ್ರೆ ಚೆನ್ನಾಗಿ ಲಟ್ಸೋಕೆ ಬರುತ್ತೆ. ಅಲ್ಲಿ ಒಂದು ರೊಟ್ಟಿ ರೆಡಿ ಬೇಯ್ತಿರೋತ್ಲೆ ಇನ್ನೊಂದು ರೊಟ್ಟಿ ರೆಡಿ ಆಗುತ್ತೆ ನೋಡಿರಿ. ಬೇಗ ಬೇಗನೂ ಆಗುತ್ತೆ, ಆಮೇಲೆ ಈಜಿನೂ ಆಗುತ್ತೆ ರೀ. ಹಾಗಾಗಿ ಹಾಳಿನ ಸುತ್ಕೊಂಡೇ ರೊಟ್ಟಿ ಮಾಡಿರಿ ಈ ಥರ ಲಟ್ಸೋರು. ಇಲ್ಲಾಂದರೆ ಈ ಕಡೆ ರೊಟ್ಟಿ ಎಲ್ಲನೂ ಆಯ್ತು ರೀ. ಈ ಕಡೆಗೆ ಅನ್ನನೂ ಕುಕ್ಕರ್ ವಿಸಿಲು ಆಯ್ತು ರೀ. ಅನ್ನನೂ ರೆಡಿ ಆಯ್ತು, ರೊಟ್ಟಿನೂ ರೆಡಿ ಆಯ್ತು ರೀ. ಮಧ್ಯಾಹ್ನ ನಮ್ಮ ಮಾಮಾರು ಊಟಕ್ಕೆ ಮನೆಗೆ ಬರ್ತಾರೆ ರೀ. ಊಟಕ್ಕೆ ಮನೆಗೆ ಬಂದರು ನೋಡಿರಿ ಇಲ್ಲಿ.
ಊಟ ಎಲ್ಲದು ಆಯ್ತು ರೀ. ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸಾಯಂಕಾಲಕ್ಕೆ ಮತ್ತೆ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಗೆಣಸು ತಂದಿತ್ತು ರೀ ಸಂತೆಯಲ್ಲಿ. ಹಾಗಾಗಿ ಅವನ್ನ ಚೆನ್ನಾಗಿ ಮಣ್ಣು ಇರ್ತೈತಲ್ಲ ರೀ ಗೆಣಸೊಳಗಡೆ, ಹಾಗಾಗಿ ನೀಟಾಗಿ ಒಂದು ನಾಲ್ಕೈದು ಸಾರಿ ತೊಳ್ಕೊಂಡ್ರು ಮಣ್ಣು ಹೋಗಿರಂಗಿಲ್ಲ ರೀ. ಹಾಗಾಗಿ ನೀಟಾಗಿ ಚೆನ್ನಾಗಿ ಗೆಣಸೆಲ್ಲನೂ ತೊಳ್ಕೊಂಡಿದ್ದೀನಿ ರೀ. ತೊಳ್ಕೊಂಡ್ಬಿಟ್ಟು ಇವಾಗ ನೀರು ಹಾಕಿ ಚೆನ್ನಾಗಿ ತೊಳ್ಕೊಂಡು ಗೆಣಸಿಗೆ ನೀರು ಹಾಕಿ ಬೇಯ್ಸಕ್ಕೆ ಇಡ್ತೀನಿ ನೋಡಿರಿ. ಇದಕ್ಕೆ ಗೆಣಸು 3 ವಿಸಿಲಾದರೂ ಚೆನ್ನಾಗಿ ಬೇಯ್ದಿರ್ತಾವೆ ನೋಡಿರಿ. ಹಾಗಾಗಿ ಗೆಣಸು ಬೇದ್ರೆ ಒಬ್ಬೊಬ್ಬರು ತುಪ್ಪ ಬೆಲ್ಲ ಹಾಲು ಹಾಕ್ಕೊಂಡು ತಿಂತಾರೆ ರೀ. ಒಬ್ಬರು ಬೆಲ್ಲ ಅಷ್ಟೇ ಹಾಗೆ ಗೆಣಸಿಗೆ ಹಾಕ್ಕೊಂಡು ತಿಂತಾರೆ, ಇಲ್ಲ ಹೋಳ್ಗೆನೂ ಮಾಡ್ತಾರೆ ರೀ. ನಾನು ಇವಾಗ ಹೋಳ್ಗೆನೂ ಮಾಡ್ತೀನಿ ರೀ. ಹಾಗೆ ತಿನ್ನಬೇಕು ಅಂತಂದು ಬೆಲ್ಲ ಸೇರಿಸ್ಕೊಂಡು ತಿನ್ನೋಕೆ ಬರುತ್ತೆ ಅಂತಂದು ಇವಾಗ ನೀಟಾಗಿ ತೊಳ್ಕೊಂಡು ಗ್ಯಾಸ್ ಮೇಲೆ ಇಟ್ಟು ಹಾಕಿಬಿಟ್ಟು ಇವಾಗ ಕುಕ್ಕರ್ನ ಇಟ್ಟು ನೋಡಿರಿ. 3 ವಿಸಿಲ್ ಆದರೆ ಬೆಂದಿರತ್ತೆ ರೀ ಗೆಣಸೆಲ್ಲನೂ. ಇಲ್ಲಿ ನನ್ನ ಬಟನ್ನು ತಂದಿದ್ದಾರೆ ರೀ ಪ್ಲೇನು, ಇದನ್ನೇ ಹಚ್ಬಿಟ್ಟು ಕಲರ್ ಮಾಡಿದ್ರೆ ಆಯ್ತಂತ. ಇಲ್ಲಿ ಒಂದು ಡ್ರಾಯಿಂಗ್ ಬುಕ್ ಇತ್ತು ರೀ. ಬಟರ್ಫ್ಲೈನ ತೆಗೆದು ನಾವೇ ಕೊಡ್ಬೇಕು ರೀ. ಅವರು ಕೈಲೇ ಬಣ್ಣನ ಹಚ್ಬೇಕು ರೀ. ಕೈಗೆ ಅಂಟಿಸ್ಕೊಂಡು ಬಣ್ಣನ ಬಟರ್ಫ್ಲೈಗೆ ಇವರು ಕಲರ್ ಅಂಟಿಸ್ಬೇಕು ರೀ. ಹಾಗಾಗಿ ಅದನ್ನು ತೆಗೆದುಕೊಟ್ನೆ ರೀ. ಇಲ್ಲಿ ಕೈಗೆ ಬೆರಳಿಗೆ ಹಚ್ಕೊಂಡ್ಬಿಟ್ಟು ಅದನ್ನು ಕಲರ್ ಈ ಥರ ಬೆರಳಿಗೆ ಹಚ್ಕೊಂಡ್ಬಿಟ್ಟು ಕಲರ್ ಮಾಡಿದ್ರಿ. ಅದಕ್ಕೆ ಅದನ್ನು ಮಾಡಿಸ್ತಾ ಇದ್ದೀನಿ ನೋಡಿರಿ. ನನ್ನ ಚಾನಲನ್ನು ಯಾರಾಗಿ ಹೊಸದಾಗಿ ನೋಡ್ತಾ ಇದ್ದೀರಿ ನೋಡಿರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಕ್ಕೊಂದು ಲೈಕ್ ಕೊಡಿ. ಕೆಳಗಡೆ ಹೂ ಇದಾವಲ್ರಿ, ಆ ಥರ ಕಲರ್ ಮಾಡ್ಬೇಕು ರೀ. ಈ ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ನೋಡಿರಿ. ಸಿಗೋಣ ಇನ್ನೊಂದು ಲಾಗಲ್ಲಿ, ಅಲ್ಲಿವರೆಗೂ ಬಾಯ್.